ಮುಂದೆ ನಾವು ಓಟ್ ಕೇಳಕ್ ಹೋದಾಗ ಜನ ನಮ್ಮನ್ನು ಸೂಟಿಟ್ಟು ಬಂದೂಕಿಟ್ಟು ಹೊಡಿತಾರೆ ಅಧ್ಯಕ್ಷರೇ. ದಯಮಾಡಿ ಇದನ್ನೆಲ್ಲ ತೆಲ್ ತಿಳ್ಕೋಬೇಕಾಗ್ತದೆ. ಯಾದಗಿರಿ ಜಿಲ್ಲೆಯಲ್ಲಿ ನೂರ ಇಪ್ಪತ್ತೇಳು ಕಂದಮ್ಮಗಳು ಸತ್ತಿದೆ. ಆ ಎಲ್ಲ ಸತ್ತಿರ್ತಕ್ಕಂಥವ್ರು ಎಲ್ಲರೂ ಬಡವ್ರ ಮಕ್ಕಳೇ. ನನ್ನ ಜಿಲ್ಲೆಯಲ್ಲಿ ನೂರ ಇಪ್ಪತ್ತೇಳು ಹುಟ್ಟಿರ್ತಕ್ಕಂಥ ಮಕ್ಕಳು ಇಪ್ಪತ್ನಾಲ್ಕು ತಾಸಿನಾಗ ಸತ್ತಿರ್ತಕ್ಕಂಥದ್ದಿದೆ ಅಧ್ಯಕ್ಷರೇ. ಬಾಣಂತಿಯರ ಸಾವು ಬಗ್ಗೆ ಎಂಟು ದಿನ ಆಯ್ತು ಅಧ್ಯಕ್ಷರೇ ಸದನದಲ್ಲಿ. ಇನ್ನೂ ಆಯೋಗ ರಚನೆ ಮಾಡ್ತಾರಂತ, ಇನ್ನೂ ಎನ್ಕ್ವೈರಿ ಮಾಡ್ತಾರಂತ. ಐದು ಜನ ಸತ್ತ ಮೇಲೆ ಇನ್ನೆಷ್ಟು ಜನ ಸತ್ತ ಮೇಲೆ ಆಯೋಗ ಮಾಡ್ತಾರ ಅಧ್ಯಕ್ಷರೇ.
ಪ್ರತಿ ವರ್ಷ ಉತ್ತರ ಕರ್ನಾಟಕದ ಬೆಳಗಾವಿಲಿ ಅಧಿವೇಶನ ನಡೀತೈತಿ. ಸರ್ಕಾರದ ಮಂದಿ ಕಾಟಾಚಾರಕ್ಕಂತ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಅಲ್ಲಿ ಚರ್ಚೆ ಮಾಡ್ತಾರ. ಉತ್ತರ ಕರ್ನಾಟಕನ ನಾವ್ ಹಂಗ್ ಮಾಡ್ಬಿಡ್ತೀವಿ, ಹಿಂಗ್ ಮಾಡ್ತೀವಿ ಅಂತ ವಿಮಾನ ಹತ್ತಿ ಬೆಂಗಳೂರಿಗೆ ಹೋಗ್ತಾರ. ಆದ್ರ ಉತ್ತರ ಕರ್ನಾಟಕದ ಮಂದಿ ಮಾತ್ರ ಕಷ್ಟದಾಗ ದಿನ ದುಡದ್ ಮಾತ್ರ ತಪ್ಪಂಗಿಲ್ಲ. ಸದ್ಯ ಬೆಳಗಾವಿ ಅಧಿವೇಶನದಾಗೂ ಇದ ಆಗ್ಲಿಕತೈತಿ. ಹಿಂಗ ಆದ್ರ ನಾವ್ ಉತ್ತರ ಕರ್ನಾಟಕದ ಮಂದಿ ಏನ್ ಮಾಡೋಣ ಹೇಳ್ರಿ? ಹೌದ್ರಿ, ಉತ್ತರ ಕರ್ನಾಟಕ ಅಂತಂದ್ರ ಮೊದಲಿಂದಾನು ಶಾಪಗ್ರಸ್ತನೇ ಆಗೇತಿ. ಬೆಳಗಾವಿ, ಕಲಬುರ್ಗಿ, ಬಳ್ಳಾರಿ, ಧಾರವಾಡ, ಯಾದಗಿರಿ, ವಿಜಯಪುರ, ಬಾಗಲಕೋಟೆ ಸೇರಿ ಯಾವ್ದ ಊರಿಗ್ ಹೋಗ್ರಿ ಚಲೋ ರಸ್ತಿ ಇಲ್ಲ, ಸರ್ಕಾರಿ ದವಾಖಾನೆಗಳು ಒಂದ್ ಒಂದ್ ಚಂದಿಲ್ಲ, ಇದ್ರೂ ನೋಡಕ್ ಅಲ್ಲಿ ಡಾಕ್ಟ್ರೇ ಇಲ್ಲ. ಸರ್ಕಾರಿ ಶಾಲೆಗಳು ಬೀಳಾಕಾಗ್ಯಾವ. ಸಾಲಿ ಒಳಗ ಒಬ್ರ ಒಬ್ರ ಹೆಡ್ ಮಾಸ್ಟರ್ ಇರ್ತಾರ. ಹಳ್ಳಿ ಜನ ಸ್ವಚ್ಛ ನೀರ್ ಕುಡಿದು ವರ್ಷಾನೇ ಆಗೇತಿ. ಇಷ್ಟಾದ್ರೂ ಈ ಭಾಗದ ಜನರ ಸ್ಥಿತಿ ಕೇಳೋರಿಲ್ಲ, ಹೇಳೋರಿಲ್ಲ. congress ಸರ್ಕಾರ ಅಧಿಕಾರಕ್ಕೆ ಬರೋ ಮುಂದ ಕೃಷ್ಣಾ ಮೇಲ್ದಂಡೆ ಕೆಲ್ಸಕ್ಕ ವರ್ಷಕ್ಕ ನಲ್ವತ್ ಸಾವಿರ ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರಿ. ಆದ್ರೆ ಗ್ಯಾರಂಟಿ ಯೋಜನೆ ಒಳಗ ಸರ್ಕಾರ ಕೃಷ್ಣಾ ಮೇಲ್ದಂಡೆ ಯೋಜನೆಯನ್ ಮರ್ತೈತಿ. ಇನ್ ವಾರಕ್ ಒಂದ್ಸಲ ಹಳ್ಳಿಗಳಿಗೆ ಕುಡಿಯೋ ನೀರ್ ಬರ್ತೈತಿ, ಒಂದೊಂದ್ಸಲ ಅದೂ ಬರಂಗಿಲ್ಲ. ಹಳ್ಳದ್ ನೀರ್ ಕುಡ್ದ ಜನ ಹೈರಾಣ ಆಗ್ಯಾರ. ಕಾಲುವೆ ಒಳಗ ರಾಸಾಯನಿಕ ಮಿಶ್ರಣ ಮಾಡಿ ಅದೂ ವಿಷ ಆಗೇತಿ. ಉತ್ತರ ಕರ್ನಾಟಕ ಭಾಗದ ಎಪ್ಪತ್ತೆರಡು ಶಾಸಕರದಾರ. ಅವರಿಗೆ ವರ್ಷಕ್ಕೆ ಕೊಡೋ ಮೂವತ್ತೆರಡು ಲಕ್ಷ ರೂಪಾಯಿ ಅನುದಾನನು ಸದ್ಬಳಕೆ ಆಗೋಲ್ದು. ಹಳ್ಳಿಗಳ ರಸ್ತೆ ಹಾಳಾಗಿ ಹೋಗ್ಯಾವ, ಒಳ್ಳಿ ಸಾಲಿ ಇಲ್ಲ, ಸಾಲಿ ಒಳಗ್ ಶಿಕ್ಷಕರಿಲ್ಲ. ಹಂಗಾಗಿ ಹತ್ತನೇ ಹನ್ನೆರಡನೇ ಕ್ಲಾಸಿನ ರಿಸಲ್ಟ್ ಒಳಗ ಈ ಭಾಗದ ವಿದ್ಯಾರ್ಥಿಗಳು ಲಾಸ್ಟ್ ಬರ್ತಾರ. ಅತಿಥಿ ಶಿಕ್ಷಕರಿಗೆ ಪಗಾರ ಕೊಡಕ್ಕೂ ಸರ್ಕಾರಕ್ಕಾಗ್ವಲ್ತು. ಹಿಂಗಾದ್ರೆ ನಾವ್ ಏನ್ ಮಾಡ್ಬೇಕು, ಯಾರಿಗ್ ಹೇಳ್ಬೇಕು ಅಂತ ಈ ಭಾಗದ ಜನ ಕೇಳ್ತಿದಾರ.
ಭಾರಿ ಮಳಿಗ್ ಸಿಲುಕಿ ಉತ್ತರ ಕರ್ನಾಟಕದ ಬೆಳೆ ಹಾಳಾಗಿ ಹೋಗೈತಿ. ಎಕರೆಗೆ ಸರ್ಕಾರ ನೀಡೋ ಬಿಡಿಗಾಸು ಪರಿಹಾರ ಸಿಗವಲ್ದು. ಇನ್ನು ಕಲಬುರಗಿ ಜಿಲ್ಲೆ ಒಳಗ್ ಮೂರ್ ಲಕ್ಷ ಎಕರೆ ತೊಗರಿಗೆ ರೋಗ ಹತ್ತೈತಿ. ನೀರಾವರಿ ಮೂಲಕ ನೀರ್ ಕೊಡ್ತೀನಿ ಅಂತ ಹೇಳಿದವ್ರು ಸುಮ್ಮ ಮಕ್ಕೊಂಡಾರ. ಹಂಗಾಗಿ ರೈತರು ಬೆಂಗಳೂರಿಗೆ ಗುಳೆ ಹೊಂಟಾರ. ಉತ್ತರ ಕರ್ನಾಟಕ ಅಭಿವೃದ್ಧಿ ಎಲ್ಲದ? ಕಲ್ಯಾಣ ಕರ್ನಾಟಕ ಹೆಂಗ್ ಕಲ್ಯಾಣ ಆಗ್ತೈತಿ? ಬಳ್ಳಾರಿ ಆಸ್ಪತ್ರೆಯೊಳಗ ಐವತ್ತು ದಿನದಾಗ ಹತ್ತು ಗರ್ಭಿಣಿಯರ್ ಮೃತಪಟ್ಟಾರ. ರಾಯಚೂರ್ನ ರಿಮ್ಸ್, ಸಿಂಧನೂರ್ ತಾಲೂಕ್ ಆಸ್ಪತ್ರೆಯೊಳಗು ಹಿಂಗೆ ಸಾಯ್ಲಾಕತ್ತಾರ. ದವಾಖಾನಿ ಇದ್ರ ಡಾಕ್ಟರ್ ಇಲ್ಲ, ಡಾಕ್ಟರ್ ಇದ್ರ ದವಾಖಾನಿ ಸರಿ ಇಲ್ಲ, ಸಿಬ್ಬಂದಿ ಅಂತೂ ನೋಡಕ್ ಸಿಗಂಗಿಲ್ಲ. ಹಿಂಗ ಹೇಳ್ಕೊತ ಹೋದ್ರ ಉತ್ತರ ಕರ್ನಾಟಕದ ಸಮಸ್ಯೆ ಈಗ ಹೆಂಗೈತ್ ಹಂಗೆ ಉಳಿವಂಗ್ ಕಾಣ್ಲಿಕತ್ತೈತ್ರಿ. ಬರೋ ಸರ್ಕಾರಗಳು ಮಾತ್ರ ಬರೀ ಮಾತಾಡ್ತಾರ ಹೊರತು ಮಾತು ಮಾತ್ರ ಉಳ್ಸ್ಕೊಳ್ತಿಲ್ರಿ. ಎಲೆಕ್ಷನ್ ಬಂದಾಗಂತೂ ರಾಜಕಾರಣಿಗಳು ಉತ್ತರ ಕರ್ನಾಟಕ ಕಡೆ ಬರ್ತಾರ, ಇಲ್ಲಿನ ಜನರು ಓಟ್ ತಗೊಂಡ್ ಹೋಗ್ತಾರ. ಆದ್ರ ಅಭಿವೃದ್ಧಿ ಅಂತಂದ್ರ ಮೂಗ್ ಮುರಿತಾರ. ಪರಿಸ್ಥಿತಿ ಹಿಂಗ ಆದ್ರ ಬ್ಯಾರೆ ರಾಜ್ಯದ ಕೂಗ್ ಜಾಸ್ತಿ ಆಕೈತಿ, ಜನ ದಂಗೆ ಏಳೋದು ಒಂದ್ ಉಳಿತೈತಿ. ಇನ್ನಾದ್ರೂ ಸರ್ಕಾರ ಎಚ್ಚೆತ್ಕೊಂಡ್ರ, ನಿದ್ದಿಯಿಂದ ಎದ್ರ ಚಂದ ಇರ್ತೈತಿ.
Karnataka news beat, ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.